ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಪರಮಾತ್ಮ. ಏ ಮಾಧವ ಮಧುಸೂದನ, ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ, ಈ ದೀನನ ಮೊರೆ ಕೇಳಿಸದೆ ಪರಮಾತ್ಮ. ದೀನರ ಸಲಹುವ ದಾನವ ವೈರಿ, ದೀನರ ಸಲಹುವ ದಾನವ ವೈರಿ, ಧ್ಯಾನವ ಮಾಳ್ಪೆನು ದಯ ತೋರೋ ಹರಿಯೇ. ಧ್ಯಾನವ ಮಾಳ್ಪೆನು ದಯ ತೋರೋ ಹರಿಯೇ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ, ಈ ದೀನನ ಮೊರೆ ಕೇಳಿಸದೆ ಪರಮಾತ್ಮ. ಪರಮಾತ್ಮ. ಕೇಶವ ನಿನ್ನ ನಾಮಾಮೃತವೋ ಪರಮಾತ್ಮ, ಕೇಶವ ನಿನ್ನ ನಾಮಾಮೃತವೋ ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ. ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ, ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ ಪರಮಾತ್ಮ, ಎಂದಿಗೆ ಕರುಣಿಸಿ ಯೋ ತಂದೆ, ನಿನಗಾಗಿ ಇಂದು ನಾವೋಡಿ ಬಂದೆ, ನಿನಗಾಗಿ ಇಂದು ನಾವೋಡಿ ಬಂದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನ ನಾ ಮೊರೆ ಕೇಳಿಸದೆ, ಈ ದೀನ ನಾ ಮೊರೆ ಕೇಳಿಸದೆ, ಕೇಳಿಸದೆ, ಕೇಳಿಸದೆ. 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದರೂ ಇನ್ನೂ ಆ ಪರಮಾತ್ಮನ ಕೃಪಾದೃಷ್ಟಿಯು ನಮ್ಮ ಮೇಲೆ ಬೀರಲಿಲ್ಲವಲ್ಲ. ಇರಲಿ, ನಾನೀಗಲೇ ದ್ವಾರಕೆಗೆ ಹೋಗಿ ಪರಮಾತ್ಮನ ಸಹಾಯವನ್ನು ಬೇಡಿ ಬರುವೆನು. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯ ಆರ್ಯಾವರ್ತದ ಯೋಗಿಶ್ರೇಷ್ಠನು, ನನ್ನ ಪ್ರಾಣ ಸಮಾನ ಬಂಧುವೂ ಆದ ವಾಸುದೇವನು ನಮ್ಮ ಪಕ್ಷವನ್ನು ವಹಿಸಿದನು. ಯಾದವ, ಈಗ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು.
ಅರ್ಜುನ ಅರ್ಜುನ, ಎಂತಹ ಕಾರ್ಯವನ್ನು ಮಾಡಿದೆ!
ಪರಮಾತ್ಮ,
ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿದು ಒರೆಯನ್ನಾಶ್ರಯಿಸುವ ಮಂದಮತಿಯಂತೆ ಮುಂದೆ ರಣದುರಂಧರರಾಗಿ ಮೆರೆಯುವ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಣಿ ಸೈನ್ಯವನ್ನು ಕೇಳಿಕೊಳ್ಳದೆ ಯುದ್ಧ ವಿಮುಖನೂ ನಿರಸ್ತ್ರನೂ ಆದ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ?
ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು, ನಿನ್ನನ್ನು ಹೊಂದಿದೆನು. ನೀನು ನನ್ನ ರಥದ ಸಾರಥಿಯಾಗು. ಪಥಭ್ರಷ್ಟರಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥಾಶ್ವದ ರಜ್ಜುಗಳನ್ನು ಏರಿ. ಆಗ ನಾನು ನೋಡುವೆನು, ಜಗತ್ತೇ ನೋಡುವುದು, ಇಡೀ ಜಗತ್ತೇ ನೋಡುವುದು ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡನವು ನಲಿಯುವುದನ್ನು.
ಅರ್ಜುನ, ದೇವರು ದೇವರು ಎಂದು ನನ್ನನ್ನು ನೆಚ್ಚಿಕೊಂಡು ಓಡಾಡುವಯ್ಯಲ್ಲ, ಅಂತಹ ದೈವತ್ವವು ನನ್ನಲ್ಲಿ ಏನಿರುವುದು ಪಾರ್ಥ?
ಪರಮಾತ್ಮ, ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ ದೇವ? ಮಾಧವ ನಿನ್ನಯ ದಯದಿ ದೇವಾ, ಮಾಧವ ನಿನ್ನಯ ದಯದಿ ಪೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಪೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನಯ ಒಲುಮೆಯ ದಯದಿ, ಮುರಹರಿ ನಿನ್ನಯ ಒಲುಮೆಯ ದಯದಿ, ಮಾಧವ ನಿನ್ನಯ ದಯದಿ, ದೇವಾ ಮಾಧವ ನಿನ್ನಯ ದಯದಿ.
ಕಾತುರವೇ ತಕೋ ವಿಜಯ ವಿಜಯ, ಕಾತುರವೇ ತಕೋ ವಿಜಯ, ಕರದೊಳು ಗಾಂಡೀವ ಹಿಡಿದಿಹೆಯೋ ದೃಢದಿ.
ಪರಮಾತ್ಮ
ಪಾರ್ಥ,
ಪರಮಾತ್ಮ
ಕರದೊಳು ಗಾಂಡೀವ ಪಿಡಿದಿಹೆಯೋ ದೃಢದಿ, ಎದೆಗೆಡದಿರು ಜೋಕೆ ಕಡುದೀರ ನೀ ನೆನೆಸಿ, ಎದೆಗೆಡದಿರು ಜೋಕೆ ಕಡುದೀರ ನೀ ನೆನೆಸಿ, ಕಾತುರವೇ ತಕೋ ವಿಜಯ ವಿಜಯ, ಕಾತುರವೇ ತಕೋ ವಿಜಯ.
ವಿಜಯಕ್ಕೆ ಕಾರಣ ಕೃಷ್ಣ ಕೃಷ್ಣ. ವಿಜಯಕ್ಕೆ ಕಾರಣ ಕರ್ತನು ನೀನೇ ಪರಮಾತ್ಮ. ವಿಜಯಕ್ಕೆ ಕಾರಣ ಕರ್ತನು ನೀನೇ, ವಿಜಯಕ್ಕೆ ಕಾರಣ ಕರ್ತನು ನೀನೇ, ವಿಜಯಕ್ಕೆ ಕಾರಣ ಕರ್ತನು ನೀನೇ. ಸಾಹಸ ನಿನ್ನದು ಸಾಧಿಸುವವನಾವು ಪರಮಾತ್ಮ, ಸಾಹಸ ನಿನ್ನದು ಸಾಧಿಸುವವನಾವು, ಸಾಹಸ ನಿನ್ನದು ಸಾಧಿಸುವವನಾವು. ಮಾಧವ ನಿನ್ನಯ ದಯದಿ ದೇವಾ, ಮಾಧವ ನಿನ್ನಯ ದಯದಿ. ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಮುರಹರಿ ನಿನ್ನಯ ಒಲುಮೆಯ ದಯದಿ, ಮುರಹರಿ ನಿನ್ನಯ ಒಲುಮೆಯ ದಯದಿ. ಮಾಧವ ನಿನ್ನಯ ದಯದಿ ದೇವಾ, ಮಾಧವ ನಿನ್ನಯ ದಯದಿ.
ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಅನವರತವು ನಿನ್ನ ಬಿಡದಲೆ ಪೊರೆವೆ.
ಪರಮಾತ್ಮ
ಅನವರತವು ನಿನ್ನ ಬಿಡದಲೆ ಪೊರೆವೆ ಮನದನು ಮಾನವ. ಪಾರ್ಥ ಪಾರ್ಥ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ,
ಪರಮಾತ್ಮ
ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಸಾಧಿಸು ಕಾರ್ಯವ ಭಯವೇ ತಕೆ ಇನ್ನೋ, ಸಾಧಿಸು ಕಾರ್ಯವ ಭಯವೇ ತಗೆ ಇನ್ನೋ, ಸಾಧಿಸು ಕಾರ್ಯವ ಭಯವೇ ತಗೆ ಇನ್ನೋ, ಕಾತುರವೇ ತಗೋ ವಿಜಯ ವಿಜಯ, ಕಾತುರವೇ ತಗೋ ವಿಜಯ.
ಪರಮಾತ್ಮ
ಗಾಂಡೀವ ಪಿಡಿದಿಹೆಯೋ ದೃಢದಿ ಪಾರ್ಥ,
ಪರಮಾತ್ಮ
ಕರದೊಳು ಗಾಂಡೀವ ಪಿಡಿದಿಹೆಯೋ ದೃಢದಿ, ಎದೆಗೆಡದಿರು ಜೋಕೆ ಕಡುದೀರ ನೀ ನೆನೆಸಿ,
ಪರಮಾತ್ಮ
ಎದೆಗೆಡದಿರು ಜೋಕೆ ಕಡುದೀರ ನೀ ನೆನೆಸಿ, ಕಾತುರವೇ ತಗೋ ವಿಜಯ ವಿಜಯ, ಕಾತುರವೇ ತಗೋ ವಿಜಯ ವಿಜಯ.
ಮಾಧವ
ಪಾರ್ಥ
ಮಾಧವ
ವಿಜಯ.
ಪರಮಾತ್ಮ.
ಪಾರ್ಥ, ಅಂತೂ ನಿನ್ನ ಒಳ್ಳೆ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯಂತೆ ನಡೆಯುವುದು ನನ್ನ ಕರ್ತವ್ಯ. ನೀನಿನ್ನು ನಡೆ ಪಾರ್ಥ. ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮರಾಜಾದಿಗಳಿಗೆ ತಿಳಿಸು.
ಅಪ್ಪಣೇ ದೇವ, ನಾನಿನ್ನೂ ಹೋಗಿ ಬರುವೆನು.